H D Kote taluk ಕೇಂದ್ರದಲ್ಲಿರುವ ಕರ್ನಾಟಕ ಕಸ್ತೂರಿ ಬಾ ಗಾಂಧಿ ಬಾಲಕಿಯರ ವಸತಿ ನಿಲಯದ ವಿದ್ಯಾರ್ಥಿಗಳ ಗೋಳು ಕೇಳುವವರೇ ಇಲ್ಲದಂತಾಗಿದೆ. ಕಳೆದ ಹದಿನೈದು ದಿನಗಳ ಹಿಂದಿನಿಂದ ಅರ್ಧ ಹೊಟ್ಟೆ ಊಟ ಸೇವಿಸಿ ಶಾಲೆಗೆ ತೆರಳಬೇಕಾದ ಸ್ಥಿತಿ ಉದ್ಭವವಾಗಿದೆ. ನಿಯಮಾನುಸಾರ ವಿದ್ಯಾರ್ಥಿನಿಯರಿಗೆ ಆಹಾರ ಪದಾರ್ಥಗಳು, ಸ್ನ್ಯಾಕ್ಸ್ ನೀಡುತ್ತಿಲ್ಲ ಅಂತ ಆರೋಪ ಕೇಳಿಬಂದಿದೆ. ಅರವತ್ತೈದು ವಿದ್ಯಾರ್ಥಿನಿಯರು ಇಲ್ಲಿ ಪ್ರವೇಶ ಪಡೆದಿದ್ದಾರೆ. ಇಷ್ಟು ವಿದ್ಯಾರ್ಥಿನಿಯರ ಟೀಗೆ ಕೇವಲ ಒಂದು ಲೀಟರ್ ಹಾಲು ನೀಡಲಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಅಡುಗೆಗೆ ತರಕಾರಿ ಬಳಸದೆ ಕೇವಲ ಟೊಮ್ಯಾಟೊ ಸಾರು ಮತ್ತು ಬಾತ್ಗೆ ಮಾತ್ರ ಸೀಮಿತವಾಗಿದೆ. ಅರವತ್ತೈದು ವಿದ್ಯಾರ್ಥಿಗಳ ಊಟಕ್ಕೆ ಕೊಡೋದು ಕೇವಲ ಐದೂವರೆ ಕೆಜಿ ಸೊಸೈಟಿ ಅಕ್ಕಿ ಮಾತ್ರವಂತೆ. ಅರ್ಧ ಹೊಟ್ಟೆ ಊಟ ಮಾಡಿ ಶಿಕ್ಷಣ ಪಡೆಯೋದಕ್ಕಿಂತ ನಾವು ನಮ್ಮನ್ನ ಮನೆಗಳಿಗೆ ತೆರಳುತ್ತೇವೆ, ವಿದ್ಯಾರ್ಥಿನಿಯರ ಒಕ್ಕೂರಿನಲ್ಲಿ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆಡಳಿತದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ವಸತಿ ಶಾಲೆಯ ದುಸ್ಥಿತಿ ಇದು. ಕಡಿಮೆ ದರಕ್ಕೆ ಟೆಂಡರ್ ಪಡೆದುಕೊಂಡ ಕಾರಣ ವಿದ್ಯಾರ್ಥಿಗಳಿಗೆ ಆಹಾರ ಪೂರೈಸಲು ಸಾಧ್ಯವಾಗ್ತಾ ಇಲ್ಲ ಎನ್ನುವಂಥ ಮಾತುಗಳು ಕೇಳಿ ಬಂದಿದೆ. ನನ್ನ ಟೆಂಡರ್ ರದ್ದುಗೊಳಿಸಲು ಪತ್ರ ಬರೆದಿದ್ದೇನೆ, ನನಗೂ ನಿಲಯಕ್ಕೂ ಸಂಬಂಧ ಇಲ್ಲ ಅಂತ ಟೆಂಡರ್ದಾರರ ಪ್ರತಿಕ್ರಿಯೆ ನೀಡಿದ್ದಾರೆ. ಶುಕ್ರವಾರ ಸಂಜೆ ನಿಲಯದ ಸ್ಟಾಕ್ ರೂಮ್ನಲ್ಲಿದ್ದಿದ್ದು ಕೇವಲ ಹತ್ತು ಕೆಜಿಯಷ್ಟು ಅಕ್ಕಿ ಹೊರತು ಪಡಿಸಿದರೆ ಬೇರೆ ಯಾವ ಆಹಾರ ಪದಾರ್ಥಗಳು ಕೂಡ ಕಂಡುಬಂದಿಲ್ಲ. ಇಲ್ಲಿನ ಸಮಸ್ಯೆಗಳಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪರಿಹಾರ ಒದಗಿಸುವರು ಅಂತ ಕಾದು ನೋಡಬೇಕಾಗಿದೆ.
ನೆರಳು ಬನ್ನಿ, ಎಲ್ಲ ನೆರಳು ಬನ್ನಿ, ಮುಂದೆ ಬನ್ನಿ. ನೀವು ಹೇಳ್ಕೊಳ್ಳಿಲ್ಲ ಅಂದ್ರೆ ಸಮಸ್ಯೆ ಬಗೆಹರಿಯಲ್ಲ. ಯಾರು ಹೇಳ್ಕೊಟ್ರೆ ನಿಮ್ಗೆ ಹೇಳಿ ಅಂತ ಇದನ್ನ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇರೋದಲ್ವಾ? ನೀವು ಹೇಳ್ಕೊಳ್ಳೋ ಸಮಸ್ಯೆ ಬಗೆಹರಿಯುತ್ತಾ? ನೋಡಿ, ಯಾರು ಹೇಳ್ಬೇಡ ಓದ್ಕೋತಾ ಇದ್ದೀವಿ. ಎಷ್ಟಿದೆ ಅಷ್ಟು ಅಕ್ಕಿ ಅಷ್ಟೇ? ಹಾಂ, ಕಾಳು ಗೀಳು ಏನಿಲ್ಲ. ಅದ ಇದು ತರಕಾರಿ ಗಿರ್ಕಾರಿ ಏನಿಲ್ಲ ನಮ್ಮ ಛಾಯಾ?
ತರಕಾರಿ ನಾನೇ ತರಿಸ್ತೀನಿ ಸರ್, ತರಕಾರಿ ಎಲ್ಲ ಕೊಡ್ಸ್ತವ್ರೆ.
ಹ್ಞೂ
ಆದ್ರೆ ಈಗ ರೇಷನ್ ಏನೂ ಇಲ್ಲ. ಆ ತರಕಾರಿ ಮೊಟ್ಟೆ ಬಾಳೆಹಣ್ಣು ನಂದೇ ಸರ್ ನಾನು.
ಇವತ್ತೇನು ಮೊಟ್ಟೆ ಬಾಳೆಹಣ್ಣು ತರಿಸ್ಕೊಡ್ಬೇಕಾಯ್ತು ಮಕ್ಕಳು ಕೊಡಿಸಿ ಇವತ್ತು ಊಟ.
ಹ್ಮ್ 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 ಇಲ್ಲ ಸರ್, ನಾನು ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡ್ಬಂದೆ.
ರೇಷನ್ ಏನಿಲ್ವೇ ಇಲ್ಲ, ಸ್ಟಾಕೇ ಇಲ್ಲ. ಈಗ ಬಿ ಇವಾಗ ಏನಂತಾರ?
ಬಿ ಒ ಸರ್ ಮಾತಾಡ್ತೀನಿ ಕಣಪ್ಪ ಅಂತಂತಂದ್ರು. ನಮ್ ಟೆಂಡರ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು.
ಹ್ಞೂ ಟೆಂಡರ್ ಅವ್ರು ಇಷ್ಟ ಬಂದಂಗೆ ಹೆಂಗಮ್ಮ ಕ್ಲೋಸ್ ಮಾಡೋಕ್ಕಾಗುತ್ತೆ?
ಟೆಂಡರ್ ಕ್ಲೋಸ್ ಆಗಿ.
ಇವ್ರದ್ದು ಹೊಸ ಬಿ ಒ ನಂಬರ್ ಕೊಡೋ ಚ ನಿಧಾನ. ಊರಿಗೆ ಹೋಗೋರಿದ್ರೆ ಹೋಗಿ, ಇದಕ್ಕೋಸ್ಕರ ಹೋಗೋದು ಬೇಡ, ಊಟ ಇಲ್ಲ ಅಂತ ಹೋಗೋದು ಬೇಡ, ಸರಿ ಆಗುತ್ತೆ. ಏನಿದೆ ಇಲ್ಲಿ? ಎಲ್ಲಿ ಬಾಪ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ.